ರೈತ ರೈತ ರೈತ, ಅನ್ನ ಕೊಡುವ ದಾತ.
13 ವರ್ಷಗಳ ನಂತರ ಈಗ ನಾವು ಕ್ವಿಂಟಾಲಿಗೆ 3,000 ರೂಪಾಯಿ ಕೊಡಬೇಕು ಅಂತ ನಾವು ಬೇಡಿಕೆಯನ್ನು ಸರ್ಕಾರದ ಮುಂದೆ ಹಕ್ಕೊತ್ತಾಯವನ್ನು ನಾವು ಮಂಡಿಸ್ತಾ ಇದ್ದೀವಿ. ಯಾಕಂತಂದ್ರೆ ಕೂಲಿ ರೇಟು, ಉಳುಮೆ ರೇಟು, ಆಮೇಲೆ ಆ ಒಂದು ಕರೆಂಟ್ಗೋಸ್ಕರ ಎದುರು ನೋಡಿಕೊಂಡು ಬೋರ್ವೆಲ್ ಎಲ್ಲನೂ ರೈತನಿಗೆ ಮೂಲಭೂತವಾಗಿ ಖರ್ಚು ಬರ್ತಾ ಇರೋದ್ರಿಂದ ಅವನು ಏನು ಕಷ್ಟ ಪಡ್ತಾ ಇದ್ದಾನೆ, ಅವನು ಸರಿಯಾದಂತ ಬೆಲೆ ಸಿಗ್ತಾ ಇಲ್ಲ. ನಿಜವಾಗ್ಲೂ ಸರ್ಕಾರ ಈ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ತಕ್ಷಣವೇ ಖರೀದಿ ಕೇಂದ್ರಗಳನ್ನ ಪ್ರಾರಂಭ ಮಾಡಬೇಕಾಗಿದೆ, ಪರಿಹಾರವನ್ನ ಪ್ರಕಟಿಸಬೇಕು. ಮತ್ತೆ ಈ ವಿಮಾ ಕಂಪನಿಗಳಿಂದ ಆಗಿರ್ತಕ್ಕಂತಹ ತಾರತಮ್ಯ, ಒಂದು ಪ್ರದೇಶಕ್ಕೆ ಅವರು ವಿಶೇಷವಾಗಿ ಒತ್ತು ಕೊಡೋದು, ಆಮೇಲೆ ಸುಮಾರು 90% ರೈತರಿಗೆ ಸರಿಯಾದಂತಹ ವಿಮೆ ಕೊಡ್ದಿರ ಯಾವುದೋ ಸಬೂಬುಗಳು ಹೇಳ್ಕೊಂಡು ವಿಮಾ ಕಂಪನಿಗಳನ್ನು ಬದುಕಿಸುವಂತ ಒಂದು ಕಾರ್ಯಕ್ರಮ ನಡೀತಾ ಇದೆ. ಇದು ಆಗ್ಕೂಡ್ದು ಅಂತ ಈ ಮೂಲಕ ಸರ್ಕಾರವನ್ನು ಒತ್ತಾಯಿಸ್ತಾ ಈ ಒಂದು ನಮ್ಮ ಹೋರಾಟ ಇದಕ್ಕೆ ಈಗಾಗಲೇ ನಮ್ಮ ಲೋಕೇಶ್ ಗೌಡರು ಹೇಳ್ದಂಗೆ ಬಳ್ಳಾರಿ, ವಿಜಯನಗರ, ಬೆಳಗಾಮು, ಆಮೇಲೆ ದಾವಣಗೆರೆ ಎಲ್ಲಾ ಹಾವೇರಿ.
ಬೇಡ ಅಂತ ಹೇಳ್ತಾ ಈ ಒಂದು ರಸ್ತೆ ತಡೆಯನ್ನ ನಮ್ಮ ರೈತರ ಪ್ರಾಂಗಣಕ್ಕೆ, ಕೃಷಿ ಉತ್ಪನ್ನ ಪ್ರಾಂಗಣಕ್ಕೆ ಸ್ಥಳಾಂತರ ಮಾಡಿ ಅಲ್ಲಿ ನಾವು ಏನೇನು ನೆಕ್ಸ್ಟ್ ಮುಂದೆ ಏನ್ ಮಾಡ್ಬೇಕು ಅನ್ನೋದನ್ನ ಪ್ರತಿಯೊಂದು ಮುಂದುವರ್ಸ್ಬೇಕಾ. ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು, ನಮ್ಮ ಮಾನ್ಯ ಶಾಸಕರು ಬಂದು ನಮ್ಮ ಹತ್ರ ಮನವಿ ಪತ್ರ ತಗೊಂತವ್ರ ಅನ್ನೋದನ್ನ ಮುಂದೆ ನಮ್ಮ ಹೋರಾಟವನ್ನ ನಿರ್ಧರಿಸೋಣ. ಸಾರ್ವಜನಿಕ ಜಾಸ್ತಿ ತೊಂದರೆ ಆಗೋದು ಬೇಡ ಅಂತ.
ಜೀವ ರೈತ ರೈತ ರೈತ, ಅನ್ನ ಕೊಡುವ ದಾತ. ಜೀತ ಜೀತ ಜೀತ, ದೊರೆಗಳು ಬೆಳೆಸಿ ಭೂತ.
ಜಿಲ್ಲಾಧಿಕಾರಿ ಬರಲೇಬೇಕು, ಜಿಲ್ಲಾಧಿಕಾರಿ ಬರಲೇಬೇಕು, ಜಿಲ್ಲಾಧಿಕಾರಿ ಈ ಕೂಡಲೇ ಬರಲೇಬೇಕು, ಜಿಲ್ಲಾಧಿಕಾರಿ ಬರಲೇಬೇಕು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ನಮ್ಮ ಪ್ರೀತಿಯ ಜನಪ್ರತಿನಿಧಿಗಳು ಅಧಿಕಾರಕ್ಕೆ ಬರಕ್ಕೂ ಮುಂಚೆ ನಾವು ರೈತರ ಮಕ್ಕಳು, ನಾವೇನು ಅದೇ ಕೆಲಸ ಮಾಡ್ಕೊಂಡು ಬಂದಿರೋದು. ಏನು ಮಾಡೋದು ಕಷ್ಟ ಏನಿಲ್ಲ. ನಮ್ಮ ಸರ್ಕಾರ ರೈತರ ಪರವಾಗಿ ನಾವು ಯೋಜನೆಗಳನ್ನು.